ಭದ್ರಾವತಿಯಲ್ಲಿ ಜನ್ನಾಪುರದಲ್ಲಿರ್ತಕ್ಕಂಥ ಓಂ ಸಾಯಿ ಇಂಡಿಯನ್ ಗ್ಯಾಸ್ ಏಜೆನ್ಸಿಯವರು ಎಂಟುನೂರ ಹದಿನೂರು ರೂಪಾಯಿ ಹದಿನಾರು ರೂಪಾಯಿ ಮೂಲ ಬೆಲೆ, ಒಂದು ಸಿಲಿಂಡರ್ಗೆ ಮೂಲ ಬೆಲೆ ಎಂಟುನೂರ ಹದಿನಾರು ರೂಪಾಯಿ ಇದ್ದರೆ ಎಂಟುನೂರ ಐವತ್ತು ರೂಪಾಯಿ, ಎಂಟುನೂರ ಅರವತ್ತು ರೂಪಾಯಿ, ಅಂದರೆ ನಲ್ವತ್ತು ರೂಪಾಯಿಂದ ಐವತ್ತು ರೂಪಾಯಿವರೆಗೂ ಹೆಚ್ಚಿಗೆ ತಗೊಂತಿರ್ತಕ್ಕಂಥದ್ದು. ಕೇಳಿದ್ರೆ ನಮ್ಗೆ ಕೊಡ ಇಷ್ಟು ಕೊಟ್ಟರೆ ಮಾತ್ರ ಗ್ಯಾಸ್ ಡೆಲಿವರಿ ಮಾಡೋದು ಅಂತ ಹೇಳಿ ಅಲ್ಲಿನ ಎಲ್ಲ ಏಜೆನ್ಸಿಯಲ್ಲಿ ಡೆಲಿವರಿ ಮಾಡೋರು ಎಲ್ಲರೂ ಕೂಡ ಅದೇ ಹೇಳ್ತಾರೆ. ಆದರೆ ಅವ್ರು ಜಾಸ್ತಿ ತಗೊಳ್ಳೋಕ್ಕೆ ಮೂಲ ಕಾರಣ ಏಜೆನ್ಸಿಯ ಮಾಲೀಕ. ಈ ಹಿಂದೆ ನಾಲ್ಕು ವರ್ಷದಿಂದ ಇದೇ ವ್ಯಕ್ತಿ ವಿರುದ್ಧ ಅನೇಕ ಸಾರ್ವಜನಿಕರು ಎರಡು ಸಾವಿರದ ಇಪ್ಪತ್ತು ಮೇ ತಿಂಗಳಿನಲ್ಲಿ ಅವತ್ತಿನ ಜಿಲ್ಲಾ ಮಂತ್ರಿಗಳು ಈಶ್ವರಪ್ಪನವ್ರಿಗೆ, ಅವತ್ತಿನ ಡಿ ಸಿ ಅವರಿಗೆ, ಅವತ್ತಿನ ಯಾರೋ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು. ನಾಲ್ಕು ವರ್ಷದ ಸುತ್ತ ಹೋರಾಟ ಮಾಡಿದ್ರು ಏಜೆನ್ಸಿ ಪರವಾಗಿ ಕೆಲಸ ಮಾಡ್ತಾ ಇರೋ ಅಧಿಕಾರಿಗಳು. ಆದ್ದರಿಂದ ಈ ವಾರದಲ್ಲಿ ಏಜೆನ್ಸಿ ಮಾನ್ಯತೆ ರದ್ದು ಮಾಡಲಿಲ್ಲ ಅಂದರೆ ನಾವೆಲ್ಲ ಸಾರ್ವಜನಿಕರು ಕೂಡಿ ಹತ್ತೊಂಬತ್ತು ತಾರೀಕಿಂದ ಇದೇ ನಮ್ಮ ಆಹಾರ ಇಲಾಖೆ ಮುಂದೆ ಧರಣಿ ಮಾಡ್ತೇವೆ. ಅಲ್ಲಿ ಏನಿದೆ ಓಂ ಸಾಯಿ ಇಂಡಿಯನ್ ಗ್ಯಾಸ್ ಏಜೆನ್ಸಿ ಸುತ್ತಮುತ್ತ ಎಲ್ಲ ಬಡವರೇ ಇರೋದು, ಶೆಡ್ಗಳಿರೋದು. ಅಂತ ಶೆಡ್ಗಳಿರೋ ಹತ್ರನೇ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇಸ್ಕೊಂಡ್ರೆ ಬದುಕು ಕಷ್ಟ ಆಗುತ್ತೆ. ಇವತ್ತಿನ ಬೆಲೆ ಏರಿಕೆ ಜಾಗದಲ್ಲಿ ಭಾಳಷ್ಟು ಕಷ್ಟ ಆಗ್ತಿದೆ ಸಾರ್ವಜನಿಕರಿಗೆ. ಇವರು ಐವತ್ತು ರೂಪಾಯಿ ಈಸ್ಕೊಂಡು ಲೂಟಿ ಹೊಡಿತಾ ಇದ್ದಾರೆ. ಆದ್ದರಿಂದ ಇವ್ರನ್ನ ಸಂಪೂರ್ಣ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಈ ಮಾನ್ಯತೆ ರದ್ದು ಮಾಡಬೇಕು. ಇಲ್ಲದೇ ಇದ್ದರೆ ಮುಂದಿನ ಸತಿ ಲೋಕಾಯುಕ್ತರು ಬಂದಾಗ ಅವ್ರ ಮುಂದೆ ಕೂಡ ಧರಣಿ ಮಾಡ್ತಾರೆ ಅಂತಕ್ಕಂಥ ಮಾತನ್ನು ಸಾರ್ವಜನಿಕ ಪರವಾಗಿ ಹೇಳಕ್ಕೆ ಬಯಸ್ತೀನಿ. ಶಶಿಕುಮಾರ್ ಗೌಡ, ಸಾಮಾಜಿಕ ಹೋರಾಟಗಾರ, ಭದ್ರಾವತಿ.